ರೈತ ವಿರೋಧಿ ಸರ್ಕಾರಕ್ಕೆ, ರೈತರ ರಕ್ಷಣೆಗೆ ಬಾರದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ರಕ್ಷಣೆಗೆ ಬಾರದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ ರೈತ ಸಂಘಟನೆಗಳು, ವಿವಿಧ ಪಕ್ಷಗಳು ಹೋರಾಟ ಮಾಡಿದ್ದಾರೆ. ರೈತ ಸಂಘಟನೆಗಳು ರೈತರಿಗೋಸ್ಕರ ಹೋರಾಟ ಮಾಡಿರೋ ಸತ್ಯ. ರೈತರಿಗೋಸ್ಕರ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ, ಅವರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಯಾರಿಗಾಗಿ ಹೋರಾಟ ಮಾಡ್ತಾ ಇದ್ದೀರಿ? ಬಿಜೆಪಿಯವರು ಅನಿವಾರ್ಯ, ರೈತರಿದ್ದಾರೆ, ರೈತರಿಗೋಸ್ಕರ ವಿರೋಧ ಪಕ್ಷವಾಗಿ ಪ್ರತಿಭಟನೆ ಹೋರಾಟ ಮಾಡಿದ್ದು ಸರ್ವೇ ಸಾಮಾನ್ಯ. ಆದ್ರೆ ಕಾಂಗ್ರೆಸ್ನವರು ಯಾರ ವಿರುದ್ಧ ಹೋರಾಟ ಮಾಡಿದ್ರು? ಕಾಂಗ್ರೆಸ್ನವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಯಡಿಯೂರಪ್ಪನವರ ಸರ್ಕಾರದಲ್ಲಿ ಆಗಿರೋ ನಿರ್ಣಯಗಳ ವಿರುದ್ಧ ಹೋರಾಟ ಮಾಡಿದ್ರು. ಆದ್ರೆ ರೈತರ ಪರ ಹೋರಾಟ ಮಾಡಲಿಲ್ಲ. ಎಲ್ಲರೂ ಹೋಗಂದಲ್ಲಿ ಹೋದ್ರು, ಹೋಗಿ ಒಂದಿಷ್ಟು ಮಣ್ಣು ಹಾಕಿ ಫೋಟೋ ಶೂಟ್ ಮಾಡಿ ಈ ಕ್ಷೇತ್ರದ ರೈತರ ಜೊತೆ ನಾವಿದ್ದೇವೆ ಅಂತ ಹೇಳಿ ನಾಟಕ ಆಡಿ ಬಂದ್ರು, ನಾಟಕ ಆಡಿ ಬಂದ್ರು. ಬಿಜೆಪಿಯವರು ಸಾಂಕೇತಿಕವಾಗಿ ಧರಣಿ ಮಾಡಿದ್ರು. ಯಾಕಂದ್ರೆ ಅವ್ರಿಗೆ ಎಲ್ಲೋ ಒಂದ್ ಕಡೆ ನೈತಿಕ ಬಲ ಇಲ್ಲ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೀವೇ ಮಾಡಿದ್ದೀರಿ ರೆಸಲ್ಯೂಷನ್. ಈ ರೆಸಲ್ಯೂಷನ್ ಅನ್ನ ಮಾಡಿದ್ದನ್ನ ಕಾಂಗ್ರೆಸ್ನವರು ಜಾರಿ ತಂದಿದ್ದಾರೆ. ನೀವಿಬ್ರು ಒಂದೇ ಅಂತ ನಾವು ಹೇಳ್ಬೇಕಾಗತ್ತೆ ಇವತ್ತಿನ ಪರಿಸ್ಥಿತಿನಲ್ಲಿ. ಈ ಹೋರಾಟದಿಂದ ರೈತರ ಮನಸ್ಸನ್ನು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಇವತ್ತು ರೈತರಿಗೋಸ್ಕರ ಯಾರಾದ್ರೂ ಈ ರಾಜ್ಯದಲ್ಲಿ ಹೋರಾಟ ಮಾಡಿದ್ರೆ ಅದು ಮಾನ್ಯ ದೇವೇಗೌಡರು, ಮಾನ್ಯ ಕುಮಾರಸ್ವಾಮಿ ಅವರು ಅನ್ನೋದನ್ನ ಯಾರು ಮರೆಯುವಂತಿಲ್ಲ. ದೇವೇಗೌಡರು ನೀರಾವರಿ ತಜ್ಞರಾಗಿ ಅನೇಕ ಯೋಜನೆಗಳನ್ನು ಕೊಟ್ಟರು. ಕುಮಾರಣ್ಣ ಅವರು ಸಮ್ಮಿಶ್ರ ಸರ್ಕಾರದಲ್ಲಿ ಇಪ್ಪತ್ತೈದು ಸಾವಿರ ಸಾಲ ಮನ್ನಾ ಮಾಡಿದ್ರು ಎರಡ್ ಸಾವಿರದ ಆರರಲ್ಲಿ. ಎರಡ್ ಸಾವಿರದ ಹತ್ತೆಂಟರಲ್ಲಿ ಸಂಪೂರ್ಣ ಸಾಲ ಮನ್ನಾ ಮಾಡಿದ್ರು. ಆದ್ರೆ ನಂತರ ಬಂದಂತ ಸರ್ಕಾರಗಳು ರೈತರಿಗೆ ಏನ್ ಕೊಟ್ಟಪ್ಪ ನೀವು?
ರೈತರಿಗೆ ಏನ್ ಕೊಟ್ರಿ? ರೈತರಿಗೆ ಚಿಪ್ ಕೊಡ್ತಾ ಇದ್ದೀರಿ, ರೈತರಿಗೆ ಮಣ್ ತೆಗಿಸ್ತಾ ಇದ್ದೀರಿ. ನೀರು ಕೊಡ್ರಿ ಅಂತ ಹೇಳಿದ್ರೆ ನಮ್ಮ ಪಾಲು, ನಮ್ಮ ಹಕ್ಕು, ನಮ್ಮ ನೀರು. ಕೊನೆಯದಾಗಿ ನಮ್ಮ ಹರಿಹರ ತಾಲೂಕಿಗೆ ನೀರೇ ಮುಟ್ತಾ ಇಲ್ಲ, ಮಳೆಗಾಲದಲ್ಲಿ ನೀರು ಕೊಡಕ್ಕಾಗ್ತಾ ಇಲ್ಲ ನಿಮ್ ಕೈಯಲ್ಲಿ. ಆದ್ರೆ ನಮ್ಮ ಹಕ್ಕಿನ ನೀರನ್ನ ನೀವು ಬೇರೆ ಜಿಲ್ಲೆಗಳಿಗೆ ಹೋಗ್ತಾ ಇದ್ದೀರಿ. ನಾವು ಕುಡಿಯೋ ನೀರು ವಿರೋಧ ಮಾಡೋದಿಲ್ಲ, ಆದ್ರೆ ನೀರಾವರಿ ಯೋಜನೆಗೆ ಆಗಿರ್ತಕ್ಕಂಥ ಭದ್ರಾ ಡ್ಯಾಮು ಶಿವಮೊಗ್ಗ, ದಾವಣಗೆರೆ, ಹರಪನಹಳ್ಳಿ ಕೊನೆ ಭಾಗದ ಜಿಲ್ಲೆಗಳಿಗೆ ಸೀಮಿತವಾಗಿ ಮಾಡಿದಂತ ಡ್ಯಾಮ್ ಅದು. ಈಗಾಗಲೇ ಹೂ ತುಂಬಿದೆ, ನಮಗೆ ನೀರು ಕೊಡಕ್ಕಾಗ್ತಾ ಇಲ್ಲ ನಿಮ್ಮಿಂದ. ಆದ್ರೆ ನಮ್ಮ ಹಕ್ಕಿನ ನೀರನ್ನು ನೀವು ಬೇರೆ ಜಿಲ್ಲೆಗಳಿಗೆ ಹೋಗ್ತಾ ಇದ್ದೀರಿ ಕಾಂಗ್ರೆಸ್ನವರು. ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಿ? ರೈತರು ನಿಮ್ಮ ನಂಬೋದಿಲ್ಲ, ರೈತರು ನಿಮ್ಮ ನಂಬೋದಿಲ್ಲ. ರೈತರಾಗಿ ಏನ್ ಕೊಟ್ಟಿದ್ದೀರಿ ನೀವು? ಅಧಿಕಾರಕ್ಕೆ ಬರ್ಬೇಕಾದ್ರೆ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀರಿ, ಬಿಟ್ಟಿ ಗ್ಯಾರಂಟಿಗಳನ್ನ. ಈ ಐದು ಗ್ಯಾರಂಟಿಗಳಿಂದ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿದೆ. ಆರನೇ ಗ್ಯಾರಂಟಿ ರೈತರಿಗೆ ಏನ್ ಕೊಡ್ಬೋದಾಗಿತ್ತಲ್ಲ, ಬಸ್ ಫ್ರೀ ಮಾಡಿದ್ರೆ ಶಾಲಾ ಮಕ್ಕಳಿಗೆ ಅನ್ಯಾಯ ಆಗಿದೆ. ಏನು ಮಹಿಳೆಯರಿಗೆ ಎರಡ್ ಸಾವಿರ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರೆ ಅದನ್ನ ನಂಬಿಕೊಂಡು ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲ ತೆಗೆದುಕೊಂಡ್ರು. ನೀವು ಎರಡ್ ಸಾವಿರ ತಿಂಗಳ ತಿಂಗಳ ಕೊಡೋದನ್ನ ಸರಿಯಾಗಿ ಕೊಡ್ತಾ ಇಲ್ಲ. ಕೇಳಿದ್ರೆ ನಾವೇ ನಿಮ್ಗೆ ತಿಂಗಳ ಕೊಡ್ತೀವಿ ಅಂತ ಹೇಳಿ ಮತ್ತೆ ನೀವು ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡ್ತೀವಿ, ಇಲ್ಲ ಸಲದ ಹೇಳಿಕೆ ಏನ್ ಕೊಡ್ತೀವಿ. ನಿಮ್ಮನ್ನು ನಂಬಿ ಏನು ಮಹಿಳೆಯರು ಸಾಲ ಮಾಡಿ ಆತ್ಮಹತ್ಯೆ ಶರಣಾಗ್ತಾ ಇದ್ದಾರೆ. ಇವತ್ತು ಗ್ಯಾರಂಟಿಗಳಿಂದ ರಾಜ್ಯದ ಅಭಿವೃದ್ಧಿ ಕಾಣ್ತಾ ಇಲ್ಲ. ನಮ್ಮ ಕ್ಷೇತ್ರಕ್ಕೆ ಏನಾಗಿದೆ ನೀವು ನೋಡಿ, ಕ್ಷೇತ್ರಕ್ಕೆ ಒಂದು ಬಿಡಿ ಕಾಸು ಬಂದಿಲ್ಲ. ಆ ಎಂ ಎಲ್ ಎ ಪಾಪ ಹರೀಶ್ ಅವರು ನಿಸ್ಸಹಾಯಕರಾಗಿದ್ದಾರೆ, ಗೋಳರಿತಾ ಇದ್ದಾರೆ. ಅನಿವಾರ್ಯ ಅವರು ಕೂಡ ಹೋರಾಟದಲ್ಲಿ ತೊಡಗಿದ್ದಾರೆ. ಹೋರಾಟ ಅವರ ಅಸ್ತಿತ್ವ ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಜನತಾದಳ ಪಕ್ಷ ಮಾತ್ರ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ಹೇಳುತ್ತಾ ಇರ್ತೀವಿ. ನೋಡ್ರಿ ನೀವು, ಅವರು ಪ್ರತಿಭಟನೆ ಮಾಡಿದ್ರು, ಎಷ್ಟು ಜನ ಸೇರಿದ್ರಪ್ಪ? ಬಿಜೆಪಿಯವರು ಪ್ರತಿಭಟನೆ ಮಾಡಿದ್ರು, ಎಷ್ಟು ಜನ ಸೇರಿದ್ರಪ್ಪ? ಇವತ್ತು ಜನತಾದಳ ಕರೆ ಕೊಟ್ಟರು ಸಾವಿರಾರು ಸಂಖ್ಯೆಯಲ್ಲಿ ರೈತರಿಗೋಸ್ಕರ ಇವತ್ತು ಬೀದಿಗಿಳಿದಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತರ ರೆಸೊಲ್ಯೂಷನ್ ಅನ್ನು ಹಿಡ್ಕೊಂಡು ಇವತ್ತು ನೀವು ಪ್ರಾರಂಭ ಮಾಡಿದಿರಲ್ಲ, ಇದರಿಂದ ನ್ಯಾಯ ಸಿಗ್ತದ? ಅನ್ಯಾಯ ಮಾಡ್ತಾ ಇದ್ದೀರಿ. ರೈತರಿಗೆ ಅನ್ಯಾಯ ಮಾಡಿದವರು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರ ಉಳಿಯೋದಿಲ್ಲ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ರೈತರು ಇವ್ರು ನಂಬೇಡ್ರಿ, ರೈತರು ನಂಬೇಡ್ರಿ, ಮೋಸ ಮಾಡ್ತಾ ಇದ್ದಾರೆ. ಇವತ್ತೇನು ನಾನು ಹೇಳಿದ್ದೆ, ಜಿಲ್ಲಾ ಮಂತ್ರಿಗಳು ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶ ಮಾಡಿ ನೀವು ರೈತರ ಸಮಸ್ಯೆಯನ್ನ ಪರಿಹಾರ ಮಾಡಿ ಅಂತ ಹೇಳಿ, ಪಾಪ ರೈತರನ್ನೆಲ್ಲ ಕಾಂಗ್ರೆಸ್ಸಿನ ರೈತರನ್ನ ಎಲ್ಲ ಕರ್ಕೊಂಡು ಹೋಗಿದ್ದಾರೆ ಬೆಂಗಳೂರು ಇರಿಗೇಷನ್ ಮಿನಿಸ್ಟರ್ನ ಭೇಟಿ ಮಾಡಕ್. ನಾನೇನು ಹೇಳಿದ್ದೆ, ಜಿಲ್ಲೆಯ ಜನಪ್ರತಿನಿಧಿಗಳನ್ನ, ಜಿಲ್ಲೆಯ ರೈತರ ಹೋರಾಟಗಾರರನ್ನ, ರೈತ ಸಂಘಟನೆಗಳನ್ನ ಕರೆದು ಸಭೆ ಮಾಡ್ರಿ ಅಂತ ಹೇಳಿ. ಅಲ್ಲಿ ಏನ್ ಹೇಳಿದ್ದಾರೆ, ಮಂತ್ರಿಗಳನ್ನ ಭೇಟಿ ಮಾಡಿ ಮಂತ್ರಿಗಳ ಸಾರಥ್ಯದಲ್ಲಿ, ಜಿಲ್ಲಾ ಮಂತ್ರಿಗಳ ಸಾರಥ್ಯದಲ್ಲಿ ರೈತರ ಮನವಿಗೆ ಡಿಸಿಎಂ ಸಕಾರಾತ್ಮಕವಾಗಿ ಸ್ಪಂದನೆ. ಏನಪ್ಪ ಸ್ಪಂದನೆ? ಅವರಲ್ಲಿ ನಾಲ್ಕು ದಿವಸ ಸುರ್ಜೇವಾಲ ಬಂದು ಅವ್ರ ಕುರ್ಚಿ ರಿಪೇರಿ ಮಾಡ್ಕೊಳ್ಳೋದ್ರಲ್ಲೇ ಕಾಲಕರಣ ಮಾಡ್ತಾ ಇದ್ದಾರೆ. ರೈತರ ಸಮಸ್ಯೆ ಕೇಳ್ತಾರ? ಸುಮ್ಮನೆ ಕಣ್ಣೊರ್ಸೋ ಕೆಲಸ, ಕಣ್ಣೊರ್ಸೋ ಕೆಲಸ ಮಾಡಿದ್ದಾರೆ. ರೈತರು ಮೋಸ ಹೋಗ್ಬೇಡ್ರಿ, ರೈತರು ಇವ್ರು ನಂಬೇಡ್ರಿ. ರೈತರ ಹೋರಾಟ ನಿರಂತರವಾಗಿರ್ಬೇಕು. ಆ ಟೂಬ್ ಮುಚ್ಚಿ ನಮ್ಮ ನೀರು ನಮ್ಮ ಹಕ್ಕು ನಮಗೆ ಮುಟ್ಟೋವರೆಗೂ ನಾವು ಹೋರಾಟ ಮಾಡಲೇಬೇಕು. ಇದರ ನಡುವೆ ಇದರ ನಡುವೆ ನೀರಿಗೆ ಅಲ್ಪ ನೀರು ಸಮಸ್ಯೆ ಇಲ್ಲ, ಕುಡಿಯುವ ಕುಡಿಯಲು ಅಲ್ಪ ಅತ್ಯಲ್ಪ ನೀರು ಸಮಸ್ಯೆ ಇಲ್ಲ. ಸೀಳು ನಾಲೆ ಸೀಳು ಯೋಜನೆ I C I I S C ತಜ್ಞರ ವರದಿಯಲ್ಲಿ ಉಲ್ಲೇಖ. ಏನಿದೆ ಉಲ್ಲೇಖ ಓದ್ಬಿಡ್ತೀನಿ ನೋಡಿ. ಶಿವಮೊಗ್ಗ ಭದ್ರಾ ತಂಡೆ ನಾಲೆ ಪ್ರತಿನಿತ್ಯ ನೀರು ಹರಿ ಹರಿಸುವಿಕೆ ಇದರ ಸಂಬಂಧ ತಜ್ಞರ ತಂಡ ಕರ್ನಾಟಕ ನೀರಾವರಿ ನಿಗಮ ಮನವಿ ಮೇರೆಗೆ ಜೂನ್ ಇಪ್ಪತ್ತೈದರಂದು ಸ್ಥಳ ಪರಿಶೀಲನೆ ನಡೆಸಿದ್ದು, ಸಿವಿಲ್ ಇಂಜಿನಿಯರಿಂಗ್ ವಿಭಾಗದ ತಜ್ಞರು ಮೋಹನ್ ಕುಮಾರ್, ಪ್ರೊಫೆಸರ್ ಚಂದ್ರಕಿಶನ್ ಒಳಗೊಂಡ ತಂಡ ಈ ವರದಿ ಸಿದ್ಧಪಡಿಸಿದೆ. ನಾಲೆಯಿಂದ ನೀರು ತೆಗೆಯಲು ಗುರುತಿಸಿರುವ ಸ್ಥಳ, ಭೂರಚನೆ, ತಾಂತ್ರಿಕ ಮತ್ತು ಹೈಡ್ರಾಲಿಕ್ ಅಂಶ ಆಧರಿಸಿ ಸಮಗ್ರ ಅಧ್ಯಯನ ನಡೆಸಿ ಏನು ಕಾಮಗಾರಿ ಪುನರಾರಂಭ ಮಾಡಬಹುದು ಅಂತ ಹೇಳಿ ಅವರು ತಜ್ಞರು ಕೊಟ್ಟಿದ್ದಾರೆ. ಇದು ನಮ್ಮ ವಿರೋಧಿ, ನಮಗೆ ರೈತರಿಗೆ ಮರಣ ಶಾಸನ ಆಗ್ತಾ ಇದೆ. ಇದನ್ನ ಸರ್ಕಾರ ಕಾಮಗಾರಿಯನ್ನ ಪ್ರಾರಂಭ ಮಾಡ್ತಾ ಇದೆ. ಸರ್ಕಾರ ನಮ್ದು, ಮೋಸ ಹೋಗ್ಬೇಡ್ರಿ. ಇದೊಂದು ಭ್ರಷ್ಟ ಸರ್ಕಾರ, ಅಭಿವೃದ್ಧಿ ಶೂನ್ಯ ಸರ್ಕಾರ, ಬೆಲೆಗಳನ್ನು ಏರಿಸಿದ ಸರ್ಕಾರ. ಕಮಿಷನ್ಗೋಸ್ಕರ ಕಾಂಗ್ರೆಸ್ನಲ್ಲಿ ಕಿತ್ತಾಟ ನಡೀತಾ ಇದೆ. ಹಿಂದೆ ಅವರು ಏನು ಬಿಜೆಪಿ ಸರ್ಕಾರವನ್ನ ನಲವತ್ತು ಪರ್ಸೆಂಟ್ ಸರ್ಕಾರ ಅಂದಿದ್ರಲ್ಲಪ್ಪ, ಇವತ್ತು ಎಷ್ಟು ಪರ್ಸೆಂಟ್ ಆಗಿದೆ?
ಅರವತ್ತು ಪರ್ಸೆಂಟ್ ಆಗಿದೆ ಅಂತ. ಎಂಬತ್ತ ರೈತರಿಗೆ ಗೊತ್ತದ, ನನಗೆ ಐವತ್ತು ಗೊತ್ತು, ಕೊಡೋರಿಗೆ ಗೊತ್ತು. ಪರಿಶಿಷ್ಟ ಜಾತಿಯ ನಿಗಮದ ಹಣವನ್ನ ನುಂಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಗುತ್ತಿಗೆದಾರರಿಗೆ ಬಿಡಿ ಕಾಸನ್ನು ಕೊಡುವ ಸರ್ಕಾರ. ಕಂದಾಯ ಇಲಾಖೆಯಲ್ಲಿ ರೇಟ್ ಫಿಕ್ಸ್ ಮಾಡಿದೆ.
ಭತ್ತದ ರೇಟ್ ಇಲ್ಲ.
ಏನು ಏನು ಸರ್ವೆ ಇಲಾಖೆ ಸರ್ವೆ ಇಲಾಖೆ ಕೆಲಸ ಮಾಡ್ತಾ ಇಲ್ಲ, ಜನರನ್ನ ಹಿಂಡ್ತಾ ಇದೆ.
ಭತ್ತದ ರೇಟ್ ಇಲ್ಲ.
ಭತ್ತದ ರೇಟ್ ಕುಸಿದೋಗಿದೆ. ಅದಕ್ಕೆ ಪರ್ಯಾಯವಾಗಿ ಖರೀದಿ ಕೇಂದ್ರ ಮಾಡಿಲ್ಲ. ಈ ಸರ್ಕಾರ ಬೇಕಾ ನಮಗೆ? ಮನೆ ಬೇಕು ಅಂದ್ರೆ ಮನೆ ಕೊಡಬೇಕು. ಜಮೀರ್ ಅಹಮದ್ ಅವರ ಇಲಾಖೆನಲ್ಲಿ ನೋಡಿದ್ರಲ್ಲ ಭ್ರಷ್ಟಾಚಾರ ಎಷ್ಟು. ಜಮೀರ್ ಅಹಮದ್ ಅವ್ರನ್ನ ವಜಾ ಮಾಡ್ಬೇಕಾಗಿದೆ. ಮೊದಲು ನೀವು ಭ್ರಷ್ಟಾಚಾರಿಗಳಲ್ಲ ಅನ್ನೋದನ್ನ ತೋರಿಸ್ಬೇಕು ಅಂತ ಯಾವ ಯೋಜನೆ ಕೊಟ್ಟಿದ್ರು? ಯಾವ ಯೋಜನೆನೂ ಕೊಟ್ಟಿಲ್ಲ. ಇವತ್ತು ರೈತ ವಿರೋಧಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ನಿಜವಾಗ್ಲೂ ಕೂಡ ಈ ಏನೋ ನಿಯೋಗ ಹೋಗಿದೆ ಮಂತ್ರಿಗಳನ್ನ ಭೇಟಿ ಮಾಡ್ಲಿಕ್ಕೆ. ಇದು ಕಣ್ಣೊರೆಸುವ ತಂತ್ರ. ರೈತರು ಮೋಸ ಹೋಗಬೇಡ್ರಿ. ಈ ಯೋಜನೆ ಏನು ನೀರು ಎತ್ತುವ ಯೋಜನೆ ಮುಂಭಾಗದಲ್ಲಿ ಏನ್ ಸೀಳಿದಾರಲ್ಲ ಅದನ್ನ ಮುಚ್ಚುವವರೆಗೆ ನಮ್ಮ ಹೋರಾಟ ನಿರಂತರವಾಗಿರ್ಬೇಕು. ಅವರು ಒಳ್ಳೆಯದಾದ್ರೆ ಇನ್ನೂರಿನಲ್ಲಿ ಪಂಪ್ ಮಾಡಿ ನೀರು ನಮ್ದೇ ಅಭ್ಯಂತರ ಇಲ್ಲ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ನಮಗ್ ನೀರು ಕೊಡೋದ್ರಲ್ಲೇ ನೀವು ಹಿಂದೆ ಬಿದ್ದಿದ್ರಿ. ಮಳೆಗಾಲದಲ್ಲೇ ನಿಮ್ಗೆ ನೀರು ಮುಟ್ಟಿಸ್ತಾರೆ. ಇನ್ನು ಬೇಸಿಗೆ ಕಾಲದಲ್ಲಿ ಕುಡಿಯೋ ನೀರಿಗೂ ಕೂಡ ಕಂಟಕ ಆಗತ್ತೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಯಾರು ನೆಮ್ಮದಿಯಿಂದ ಇಲ್ಲ, ಯಾರು ನೆಮ್ಮದಿಯಿಂದ ಬದುಕಿಲ್ಲ. ಇವತ್ತು ರಾಜ್ಯದಲ್ಲಿ ಎಲ್ಲಿ ನೋಡಿದ್ರು ಕೊಲೆಗಳು, ರಾಜ್ಯದಲ್ಲಿ ಎಲ್ಲಿ ನೋಡಿದ್ರು ಸುಲಿಗೆ, ರಾಜ್ಯದಲ್ಲಿ ಎಲ್ಲಿ ನೋಡಿದ್ರು ಅತ್ಯಾಚಾರ, ರಾಜ್ಯದಲ್ಲಿ ಎಲ್ಲಿ ನೋಡಿದ್ರು ಅಕ್ರಮ. ಧರ್ಮ ಆಧಾರಿತ ಯೋಜನೆಗಳನ್ನು ಕೊಡೋದ್ರ ಮೂಲಕ ರಾಜ್ಯದ ಜನರಿಗೆ, ಎಲ್ಲ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ, ಮೋಸ ಮಾಡ್ತಾ ಇದ್ದೀರಿ. ನೀವು ಇವತ್ತಿನ ಏನು ಸರ್ಕಾರ ತೊಲಗುವವರೆಗೆ ರೈತರಿಗೆ ಭವಿಷ್ಯ ಇಲ್ಲ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ರೈತರಿಗೆ ಭವಿಷ್ಯ ಇಲ್ಲ. ಇವತ್ತು ಹಸಿರು ಶಾಲು ಮತ್ತೆ ಹಾರಾಡಬೇಕು ಅಂತ ಹೇಳಿದ್ರೆ ಜನತಾದಳ ಸರ್ಕಾರ ಮತ್ತೆ ರಚನೆ ಆಗ್ಲೇಬೇಕು ಈ ರಾಜ್ಯದಲ್ಲಿ. ಅಂದಾಗ ಮಾತ್ರ ರೈತನಿಗೆ ನೆಮ್ಮದಿ ಸಿಗಲಿಕ್ಕೆ ಸಾಧ್ಯ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.